ಯೋಗ್ಯ ಇಲ್ಲ, ಬೇರೆ ಬೇರೆ ರೀಸನ್ಸ್ಗೆ ಅಂತ ಬಂದಿದೆ ಸರ್.
ಹಾಂ
ಸೊ ಅದೊಂದಷ್ಟು ರಿಡ್ಯೂಸ್ ಆಗ್ತದೆ ಸರ್. ಅದರಲ್ಲಿ will reach around ಒಂದು eight to ten thousand sites ಇದಾಗುತ್ತೆ ಸರ್.
ಹ್ಞೂ
ಈಗ ಜಾನ್ವರಿ ಯಾವ ಡೇಟು ಏನು ಅಂತ
ಜನವರಿ ಎಂಡ್.
ಏನು ಸರ್, ಹ್ಞೂ ಸರ್.
ಹ್ಞೂ
ನಿನ್ನೆನೂ ಒಂದು ಮೀಟಿಂಗ್ ಇದಾಗಿದೆ ಸರ್. ಈಗ ಅದಕ್ಕೆ ನಾನೇ ಆ ಎಲ್ಲೆಲ್ಲಿ ಇಶ್ಯೂಸ್ ಇದೆ ಎಲ್ಲ ಸ್ಪಾಟ್ಸ್ಗೆ ಹೋಗ್ತಾ ಇದ್ದೆ ಸರ್.
ಹಾಂ
ಈಗಲೇ ಯಾವುದೊಂದು ಜಿ ಪಿ ಟೈಮ್ ಕೊಟ್ಟೆ, ಒಂದು ಫಸ್ಟ್ ಭೇಟಿ ಮಾಡಿ ನಾನು ಬ್ರೀಫ್ ಮಾಡೋಣ ಸರ್.
ಹಾಂ ಇದು ಇದು ಸೆಕ್ಷನ್ ನೈಂಟಿ ಫೋರಲ್ಲಿ ಯಾವ ಎಷ್ಟು ಬರ್ತವೆ?
ನೈಂಟಿ ಫೋರ್ ಡಿನಲ್ಲಿ ಸರ್, ನೈಂಟಿ ಫೋರ್ ಡಿನಲ್ಲಿ ಅವ್ರಿಗೆ ಹೇಳಿದೆ ಸರ್, ವಿ ಆ್ಯಂಡ್ ಆರ್ ಎಸ್ಗೆ ಮತ್ತು ಎ ಡಿ ಎಲ್ ಆರ್ಗೆ.
ಹಾಂ ಹಾಂ
ಸೊ ಪಿ ಡಿ ಓಸ್ಗೂ ಹೇಳಿದೆ ಸರ್, ದಿಶಾಂಕ್ ಇಟ್ಕೊಂಡು ಯಾವ್ಯಾವ ಸರ್ವೆ ನಂಬರ್ ಮನೆಗಳಿದೆ ಆ ಸರ್ವೆ ನಂಬರ್ಗಳು ನಮ್ಗೆ ಲಿಸ್ಟ್ ಕೊಡಿ ಅಂತ ಹೇಳಿದೆ ಸರ್.
ಹ್ಞೂ
ನನ್ನ ಅಂದಾಜು ಒಂದು ಆರು ಸಾವಿರ ಬರ್ಬೋದು ಸರ್.
ಹ್ಞೂ
ನೈಂಟಿ ಫೋರ್ ಡಿನಲ್ಲಿ ಕಂದಾಯ ಗ್ರಾಮ ಮತ್ತು ಗ್ರಾಮ ಠಾಣಾ ವಿಸ್ತರಣೆ ಅವೆಲ್ಲ ಸೇರಿದ್ರೆ ಒಂದು ಹದಿನೈದು ಹದಿನಾರು ಸಾವಿರ ಆಗ್ಬೋದು ಸರ್.
ಹೆಂಗಾರ ಮಾಡಿ ಒಂದು ಹದಿನೈದು ಹದಿನಾರು ಸಾವಿರ ಖರ್ಚು ಮಾಡಲೇಬೇಕು.
ಕೊಡ್ಸೋಣ.
Yes sir, yes sir.
ಈ ಸಪೋಸ್ ಏನಾರು ಈಗ ಕೊಡ್ಲಿಲ್ಲ ಅಂದ್ರೆ
ಹಾಂ ಸರ್,
ಇನ್ ಕ್ಲೋಸ್
ಇನ್ಯಾವತ್ತೂ ಕೊಡಕ್ಕಾಗಲ್ಲ.
ಸರ್, ಜಮೀನೆಲ್ಲ ಜಾಸ್ತಿ ರೇಟ್ ಆಗಿದೆ, ತಗೊಳಕ್ಕೂ ಆಗಲ್ಲ ಸರ್.
ಹೌದು ಹೌದು ಹೌದು
ಈಗ ಗೌರ್ಮೆಂಟ್ ಇದ್ರಲ್ಲಿ ಪರ್ಚೇಸ್ ಮಾಡೋದು ಕಷ್ಟ ಇದೆ.
ಏನು ಈಗ ಮಾತಾಡಂಗಿಲ್ಲ ರೇಟ್.
ಹೌದು.
ಈ
ಅದೇ
ಮತ್ತೆ
ಬುಗಾಪಟ್ಟಣದೆಲ್ಲ ಮೈನ್ ರೋಡ್ ಅಲ್ಲಿ ಹೋದ್ರೆ ಒಂದ್ ಲಕ್ಷ ಎರಡು ಲಕ್ಷ ರೂಪಾಯಿ ಮೇಲೆ ಕುಂಟೆ ಇದ್ದಾವೆ, ಮೂರ್ ಲಕ್ಷನೇ ಇದೆ.
ಬುಕ್ಕಾಪಟ್ಟಣ ಹೋಗ್ಲಿ ಕೊಡ್ಸಿದ್ರೆ ನಮ್ಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ.
ಒಂದ್ ಕೋಟಿ ರೂಪಾಯಿ ಮೇಲೆ ಒಂದೊಂದು ಎಕರೆ ಇದಾವೆ, ಎಲ್ಲಿ ತಗೊಂಡ್ ಕೊಡಕ್ಕಾಗುತ್ತೆ?
ಬುಕ್ಕಾಪಟ್ಟಣ ಹೋಬಳಿನೇ ಎಲ್ಲ ಇದೆ ಸಾಹೇಬ್ರು, ಅದನ್ನು ಈಕ್ವಲ್ ಆಗಿ ಕಾನ್ಸಂಟ್ರೇಟ್ ಮಾಡ್ತಾ
ಹ್ಞೂ ಸರ್.
ನಾನು ಬುಕ್ಕಾಪಟ್ಟ ಹೋಗ್ಲೇನು, ಅವು ಬರ್ಲಿ ಬಿಡ್ಲಿ, ನಾನು
ಇದಾರೆ. ಏನು ಅದನ್ನೇನು ಸಪ್ರೇಟ್ ಅಂತ ನೋಡ್ತೀವಿ.
ಮಾಡ್ತಾರೆ.
ಇಲ್ಲ, ಅವ್ರು ನಿಮ್ಮ ಮಾತು ಎಂದು ಮೀರಿಲ್ಲ ಪಾಪ ಬುಕ್ಕಾಪಟ್ಟಣ.
ಫಸ್ಟ್ ಅವರ ಸರ್,
ಅಲ್ಲಲ್ಲ, ನಾನು ಅದನ್ನು ಸೇರಿಸಿ ಮಾಡ್ತಾ ಇದ್ದೀನಿ.
ಫಸ್ಟ್ ಅವರ.